ಮೂವತ್ತು ವರ್ಷದಿಂದ ದತ್ತಪೀಠದ ಹೋರಾಟವನ್ನು ನಾವು ಮಾಡ್ತಾ ಇದ್ದೀವಿ. ಪ್ರಾರಂಭದಲ್ಲಿ ಅದನ್ನು ವಿಶ್ವ ಹಿಂದೂ ಪರಿಷತ್ ಮತ್ತು ಅಲ್ಲಿಯ ಚಿಕ್ಕಮಗಳೂರಿನ ಹಿರಿಯರ ಮೂಲಕ ಪ್ರಾರಂಭ ಆದಂಥದ್ದು. ಆಮೇಲೆ ಬಜರಂಗ ದಳದವರು ನಾವು ಅದನ್ನು ಹೋರಾಟವನ್ನು ತಗೊಂಡಿವಿ. ಶ್ರೀರಾಮ್ ಸೇನೆ ಸಂಘಟನೆ ಕೂಡ ನಾವು ಪ್ರಾರಂಭ ಮಾಡಿದ್ದೀವಿ. ಸೊ ಈಗ ಈ ವರ್ಷದಿಂದ ಶ್ರೀರಾಮ್ ಸೇನೆ, ವಿಶ್ವ ಹಿಂದೂ ಬಜರಂಗ ದಳ ಒಟ್ಟಿಗೆ ಸೇರಿ ಆ ಹೋರಾಟಕ್ಕೆ ಒಂದು ಬಲ ಕೊಡಬೇಕು ಅಂತನ್ನುವಂಥದ್ದು ನಿರ್ಧಾರ ಮಾಡಿ ಈ ಬಾರಿಯಿಂದ ನಿನ್ನೆ ದತ್ತಮಾಲಾ ಅಭಿಯಾನ ಪ್ರಾರಂಭ ಆಗಿದೆ. ಎರಡು, ಮೂರು, ನಾಲ್ಕು, ನಾಲ್ಕನೇ ತಾರೀಕು ದತ್ತ ಪೀಠದಲ್ಲಿ ದತ್ತ ಜಯಂತಿಯ ಕಾರ್ಯಕ್ರಮ ಇದೆ. ಸೊ ನಮ್ಮ ಇಡೀ ರಾಜ್ಯದಿಂದ ಶ್ರೀರಾಮ್ ಸೇನೆ ಸಂಘಟನೆಯ ಸುಮಾರು ಒಂದು ಐದು ಸಾವಿರ ಜನ ಕಾರ್ಯಕರ್ತರು ಈ ಸಲ ಅವರ ಜೊತೆಗೆ ಜಾಯಿನ್ ಆಗಿ ಈ ಹೋರಾಟಕ್ಕೆ ಒಂದು ಬಲವನ್ನು ತುಂಬುವಂಥ ನಿರ್ಧಾರವನ್ನು ಮಾಡಿದ್ದೀವಿ. ಮತ್ತು ಈಗಾಗಲೇ ಹೆಚ್ಚು ಕಡಿಮೆ ಸುಪ್ರೀಂ ಕೋರ್ಟ್ ತನಕ ಹೋಗಿ ಸುಪ್ರೀಂ ಕೋರ್ಟಿನ ರಾಜ್ಯ ಅಧಿಕಾರ ಸರ್ಕಾರ ಕಡೆಗೆ ಅದನ್ನು ಇದು ಮಾಡಿದ್ದಾರೆ. ಅಂದರೆ ನೀವೇ ಅದನ್ನು ಬಗೆಹರಿಸ್ಕೊಳ್ಳಿ ಅಂತನ್ನುವಂಥದ್ದು ಹೇಳಿದ್ದಾರೆ. ಸೊ ಈಗ ನಾನು ಹೇಳೋದು, ಒಂದು ಕುಟುಂಬ ಶಾಖಾದ್ರಿ ಅನ್ನುವಂಥ ಒಂದು ಕುಟುಂಬದ ಜೊತೆಗೆ ಇಷ್ಟು ದೊಡ್ಡ ಹೋರಾಟವನ್ನು ನಡಿ ನಡ ನಡೆಸ್ತಾ ಇದೆ. ಸೊ ಒಂದು ಕುಟುಂಬದವರು ಮುಸ್ಲಿಮರ ವಿರುದ್ಧ ಅಲ್ಲ ಇದು. ಒಂದು ಶಾಖಾದ್ರಿ ಅನ್ನುವಂಥ ಒಂದು ಕುಟುಂಬದ ಅವ್ರ ತಮ್ಮ ಆಸ್ತಿ, ಸ್ವಂತ ಆಸ್ತಿ ಹಾಗೆ ಅವ್ರು ನಡ್ಕೊಂಡು ಬಂದಿದ್ರು, ಅದರ ವಿರುದ್ಧ ಹೋರಾಟವನ್ನ ಮಾಡಿದೆ. ಅದು ದಾಖಲೆ ಸಹಿತ ಇವತ್ತು ಸುಪ್ರೀಂ ಕೋರ್ಟ್ ಹೇಳಿದೆ, ಇದು ದತ್ತಾತ್ರೇಯ ಪೀಠ ಮುಜರಾಯಿ ಇಲಾಖೆಗೆ ಸೇರಬೇಕಾಗಿದ್ದು ಅಂತನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಹೇಳಿದೆ. ಸೊ ಮುಜರಾಯಿ ಅಂತಂದ್ರೆ ದತ್ತಿ, ಧಾರ್ಮಿಕ ದತ್ತಿ ಇಲಾಖೆ ಮುಜರಾಯಿ ಅಂತಂದ್ರೆ ಇದು ಹಿಂದೂಗಳ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತಹದ್ದು ಅಂತನ್ನುವಂಥದ್ದು ಬಹಳ ಸ್ಪಷ್ಟವಾಗಿದೆ. ಸೊ ಇದರಲ್ಲಿ ಮುಸ್ಲಿಂ, ಕ್ರಿಶ್ಚಿಯನ್ರದ್ದು ಇನ್ನು ಬೇರೆಯವ್ರದ್ದು ಯಾರ್ದೂ ಅದಕ್ಕೆ ಸಂಬಂಧ ಪಡ ಪಡೋದು ಅಲ್ಲ. ಆದರೂ ಕೂಡ ಅನ್ನೆಸೆಸರಿ ಗೊಂದಲವನ್ನು ಸೃಷ್ಟಿ ಮಾಡಿ ಸರ್ಕಾರ ಇನ್ನೂವರೆಗೆ ಬಗೆಹರಿಸಲಾರದೆ ಹಾಗೆ ಪೆಂಡಿಂಗ್ ಇಟ್ಕೊಂಡಿದೆ. ನಾನು ಹೇಳೋದು, ಈಗಾಗಲೇ ಬಾಬಾ ಬುಡನ್ ದರ್ಗಾ ಅಂತನ್ನುವಂಥದ್ದು ಅಲ್ಲಿ ಐವತ್ತ ಐವತ್ತೇಳು ಸರ್ವೆ ನಂಬರ್ ಐವತ್ತೇಳು, ಅದರಲ್ಲಿ ಬಹಳ ಸ್ಪಷ್ಟವಾಗಿ ಇದೆ ಬಾಬಾ ಬುಡನ್ ದರ್ಗಾ ಅಂತೇಳಿ ಎರಡು ಸಮಾಧಿ ಇದ್ದಾವೆ. ಆ ಸಮಾಧಿಯನ್ನ ಅಲ್ಲಿ ಅವ್ರಿಗೆ ಕೊಟ್ಟು ಅವರು ಅಲ್ಲಿ ದರ್ಗಾದ ಉರುಸು ಅಥವಾ ಏನು ಕಾರ್ಯಕ್ರಮ ಮಾಡ್ಕೊಂಡು ಮಾಡ್ಕೊಳ್ಳಿ. ಆದರೆ ಇದು ದತ್ತಾತ್ರೇಯ ಪೀಠವನ್ನ ಪವಿತ್ರವಾದಂಥ ಪುಣ್ಯಕ್ಷೇತ್ರವಾದಂಥ ದತ್ತಾತ್ರೇಯ ತಪಸ್ ಮಾಡಿದಂಥ ಸ್ಥಾನ ಇದು. ಸೊ ಇದು ನಮ್ಮ ಹಿಂದೂಗಳಿಗೆ ಒಪ್ಪಿಸಬೇಕು ಅಂತನ್ನುವಂಥದ್ದು. ಈಗಾಗಲೇ ಹಿಂದೂ ಅರ್ಚಕರ ನೇಮಕ ಆಗಿದೆ, ಮೂರು ಹೊತ್ತು ಪೂಜೆ ನಡೀತಾ ಇದೆ. ಆದರೆ ಅನ್ನೆಸರಿ ಇದು ಸೌಹಾರ್ದ, ಇದು ಒಟ್ಟಿಗೆ ಹಿಂದೂ ಮುಸ್ಲಿಮರದ್ದು ಅಂತನ್ನುವಂಥದ್ದು ಒಂದು ಭಾವನೆಯನ್ನು ಕ್ರಿಯೇಟ್ ಮಾಡಿ ಗೊಂದಲವನ್ನು ಸೃಷ್ಟಿ ಮಾಡುವಂಥ ಸರ್ಕಾರ ಮಾಡ್ತಾ ಇದೆ. ಸರಿಯಲ್ಲ. ಅವ್ರದ್ದು ಏನೋ ಒಂದು ಬೇರೆ ಸರ್ವೆ ನಂಬರ್ ಐವತ್ತೇಳರಲ್ಲಿ ಏನೋ ಒಂದಿದೆ, ಬಾಬಾ ಬುಡನ್ ದರ್ಗಾ ಅಂತ ಎರಡು ಸಮಾಧಿ ಇದ್ದಾವೆ, ಅಲ್ಲಿ ಅವರಿಗೆ ಅವಕಾಶ ಮಾಡಿಕೊಟ್ರೆ ಸೌಹಾರ್ದ ಅವಾಗ ಸೌಹಾರ್ದ ಆಗತ್ತೆ. ಇಲ್ಲೇ ಒಂದರಲ್ಲೇ ಇಬ್ಬರನ್ನೂ ಸೇರಿಸಿದರೆ ಸೌಹಾರ್ದ ಆಗೋಲ್ಲ. ದತ್ತಾತ್ರೇಯನ ಪಾದುಕೆ ಇದೆ, ಪಾದುಕೆ ಪೂಜೆಗೆ ಮುಸ್ಲಿಮರು ಬಂದು ಅಲ್ಲಿ ಪೂಜೆ ಹೆಂಗೆ ಮಾಡ್ತಾರೆ, ಹೇಗೆ ಯಾವ ರೀತಿ ಅವಕಾಶ ಇದೆ? ಸೊ ಮುಸ್ಲಿಮರಿಗೆ ಅವ್ರು ಬಹಳ ಸ್ಪಷ್ಟವಾಗಿದೆ ಅವರಲ್ಲಿ, ಯಾವುದೇ ಹಿಂದೂ ದೇವರ ದೇವಸ್ಥಾನಗಳಲ್ಲಿ ಪೂಜೆ ಮಾಡ್ತಾ ಇದ್ರೆ ಅಲ್ಲಿ ನಾವಲ್ಲಿ ಯಾವುದೇ ರೀತಿಯ ಅವಕಾಶ ಮಾಡುವುದಿಲ್ಲ, ಅಲ್ಲಿ ನಮಾಜ್ ಮಾಡಕ್ ಆಗುವುದಿಲ್ಲ ಅಂತನ್ನುವಂಥದ್ದು ಹೇಳ್ತಾರೆ. ಆದರೆ ಇಲ್ಲಿ ಮಾತ್ರ ಬಹಳ ದೊಡ್ಡ ಪ್ರಮಾಣದಲ್ಲಿ ಗೊಂದಲವನ್ನು ಸೃಷ್ಟಿ.